ಸೊ ತಗೋ ಪಗ್ಬ ಪಗ್ಬ ಪಗ್ಬಮ್ಮ.
KRS ಪಕ್ಷದವ್ರಿ ಅವ್ರು.
ನೋಡಿ, ಈ ಗಾಡಿ ನಂಬರು HP gas, Magavi gas ಅಂತ 900 ರೂಪಾಯಿ ಅಂತೆ.
ಕೊಟ್ಟಿದ್ರಿ
ಯಾಕೆ ಕೊಡ್ಬೇಕಮ್ಮ? ನೀವು ಬಿಲ್ ಕೊಟ್ರೆ ನೋಡಿಯಮ್ಮ, ಒಂದ್ ನಿಮಿಷ ಬಮ್ಮ ಇಲ್ಲಿ, ಬಮ್ಮ ಇಲ್ಲಿ ತೋರ್ಸಪ್ಪ ಬಿಲ್ಲನ್ನು.
900 ರೂಪಾಯಿ ಹಂಗಂತ್ರಿ, ಹಂಗಂತ್ರಿ, ಹಂಗಂತ್ರಿ.
ಅಲ್ಲಿಂದಾನೆ ನಮ್ಗೇನು ಕೊಡ್ಬೇಡ, ಬಿಲ್ಗಳು ತೋರ್ಸಪ್ಪ ಚಿಕ್ಕದು. ನೋಡಮ್ಮ, ಇಂಥ ಬಿಲ್ ಕೊಡ್ತಾರೆ, ಈ ಬಿಲ್ಲಲ್ಲಿ ರೇಟ್ ಇರುತ್ತೆ.
ಹ್ಞೂ,
ಬಾಮ್ಮ ಇಲ್ಲಿ, ಇಂದಪ್ಪ, ಈ ಬಿಲ್ಲಲ್ಲಿ ರೇಟ್ ಇರುತ್ತಮ್ಮ.
ಹೌದು ಹೌದು ಹೌದು.
ನೋಡಿ, ಲಾಸ್ಟ್ ಫೈನಲ್ ಬಿಲ್ಲು 840 ರೂಪಾಯಿ 50 ಪೈಸೆ ಅಂತ. ನೀವು 840 ರೂಪಾಯಿ ಅವ್ರಿಗೆ ಕೊಡಬೇಕು. ಇಲ್ಲ 1 ರೂಪಾಯಿ 50 ಪೈಸೆ ಜಾಸ್ತಿ ಆದ್ರೂ 841 ರೂಪಾಯಿ ಮಾತ್ರ ಕೊಡಬೇಕು.
ಸಾಗಾಣಿಕೆ ವೆಚ್ಚ ಬರ್ತೈತಿ.
ನೀವ್ಯಾಕೆ 60 ರೂಪಾಯಿ ಈಗ 841 ಅಂದ್ರೆ ಹತ್ರ ಹತ್ರ 59 ರೂಪಾಯಿ ಜಾಸ್ತಿ ಕೊಡ್ತಾ ಇದ್ದಾರೆ.
ನಮ್ಗೇನ್ ಗೊತ್ತ್ರಿ ನಾವು.
ನೀವು ನೋಡ್ಬೇಕಮ್ಮ, ಇದನ್ನೇ ಕಲ್ಸ್ಕೊಳ್ಳೋದು ಇವ್ರಿಗೆ ಡೆಲಿವರಿ ಚಾರ್ಜಸ್ ನಿಮ್ಮ ಮನೆಗೆ ಎತ್ಕೊಂಡ್ಬಂದು ಗ್ಯಾಸ್ ಲೀಕ್ ಆಗುತ್ತೆ ಇಲ್ಲ ಅಂತ ಚೆಕ್ ಮಾಡಿ ಅವರು ನಿಮ್ಮ ಮನೆ ಒಳಗಡೆ ನೀವು ಎಲ್ಲಿ ಹೇಳ್ತೀರ ಯೂನಿಫಾರ್ಮ್ ಅಲ್ಲಿ ಬರಬೇಕು, ಹಿಂಗ್ ಬರಂಗಿಲ್ಲ, ಇದು ಕಾನೂನು ಬಾಹಿರ ಆಗುತ್ತೆ. ಈ ಬಂದು ಒಳಗಡೆ ಈ ಅದನ್ನ ಓಪನ್ ಮಾಡಿ ಗ್ಯಾಸ್ ತುಂಬಾ ಇದೆ ಅಂತ ಚೆಕ್ ಮಾಡಿ ತೂಕ ಹಾಕ್ಬೇಕು. ತಕಡಿ ಇವ್ರ ಹತ್ರ ತಕಡಿ ಕೂಡ ಇರೋದಿಲ್ಲ. ತಕಡಿ ಎತ್ಕೊಬಂದು ಸಿಲಿಂಡರ್ ಎಷ್ಟು ಕೆಜಿ ಇದೆ, ಸಿಲಿಂಡರ್ ಎಷ್ಟು ಕೆಜಿ, ಗ್ಯಾಸ್ ಎಷ್ಟು ಕೆಜಿ ಇದೆ, ಎರಡೂ ತೋರಿಸ್ಬೇಕಾಗುತ್ತೆ. ಇದು ಕಾನೂನಲ್ಲಿ ಇರೋದು. ಹಾಗಾಗಿ ಇವ್ರಿಗೆ ತುಂಬಾ ಈಗ ನೀವು ಎಲ್ಲಿ ಇಡಬೇಕು ಅಲ್ಲಿ ಇಡಬೇಕು. 3 ಫ್ಲೋರ್ ಅಲ್ಲ 5 ಫ್ಲೋರ್ ಇದ್ರೂ ಅವ್ರು ಎತ್ಕೊಂಡ್ಬಂದು ಕೊಡ್ಬೇಕಾಗ್ತದೆ. ಇದು ಕಾನೂನು ಹೇಳೋದು. ಇವ್ರಿಗೆ ಇದು ಇನ್ಕ್ಲೂಡ್. ನೀವ್ ಏನ್ ಕೊಡ್ತಿರೋ 800 ಇಲ್ಲಿದಲ್ಲ 840 ರೂಪಾಯಿ 50 ಪೈಸೆ ಏನ್ ಕೊಡ್ತೀರೋ ಅದ್ರಲ್ಲಿ ಎಲ್ಲ ಇನ್ಕ್ಲೂಡು. ಅವ್ರು ತಂದು ಕೊಡೋದಕ್ಕೆ ಡೆಲಿವರಿ ಚಾರ್ಜಸ್ ಎಲ್ಲ ಸೇರಿ ಅಷ್ಟು ತಗೊಳ್ಳೋದು ನಿಮ್ಮ ಹತ್ರ. ಹಾಗಾಗಿ ದಯವಿಟ್ಟು ನೀವು ಸಾರ್ವಜನಿಕರು ಎದ್ದೆಟ್ಕೊಬೇಕು. ನಾವು ಯಾವಾಗೂ ಕೇಳಕ್ಕಾಗಲ್ಲ. ನೀವು ಹಳ್ಳಿ ಜನ ಇವಾಗ 900 ರೂಪಾಯಿ 60 ಇದು ಏಜೆನ್ಸಿ ಓನರ್ ಇದಾರಲ್ಲ, ಏಜೆನ್ಸಿ ಓನರ್ ಬರ್ತದೆ.
ಹಲೋ, ಹಾಂ ಹೇಳಣ್ಣ. ಇಲ್ಲ ಬಂದಿಲ್ಲ,
ಹಾಗಾಗಿ ನೀವು ಹಳ್ಳಿ ಜನ ಒಬ್ರಿಗೊಬ್ರು ಹೇಳ್ಕೊಬೇಕು, ಯಾಕೆ ನೀವು ಕೊಡ್ಬೇಕು, ಕೊಡಬಾರ್ದು.
ಬರ್ತೇನೆ ಬರ್ತೇನೆ.
ಏನಿದೆಯೋ ಇಲ್ಲಿ ಏನ್ ಫೈನಲ್ ಪ್ರೈಸ್ ಇದೆಯೋ ಆ ಫೈನಲ್ ಪ್ರೈಸ್ ಮೇಲೆ 1 ರೂಪಾಯಿ ಕೊಡಬಾರ್ದು.
ಅಲ್ರಿ,
ಸಿಲಿಂಡ್ರು ನಿಮ್ಮ ಮನೆ ಒಳಗಡೆ ಇಡಬೇಕು.
ಹಾಂ ಕೊಡ್ತೀನಿ.
ತೂಕ ಹಾಕ್ಬೇಕು. ತಕ್ಕಡಿ ಇದೆಯಣ್ಣ? ತಕ್ಕಡಿ ತರಲ್ವ? ನಿನ್ಗೆ 18 ವರ್ಷನೇ ಆಗಿದೆ, ನೀನ್ ಕೂರಂಗೆ ಇಲ್ಲ. ನೀನು 18 ವರ್ಷ ಆಗಿದೆ, ತಕ್ಕಡಿ ಪಕ್ಕಡಿ ತರಲ್ಲ ಅಂತ ನೀನು ನೆಗ್ಲೆಕ್ಟ್ ಆಗಿ ಹೇಳ್ಬಾರ್ದಣ್ಣ. ತಕ್ಕಡಿ ತರಬೇಕು, ಸಾರ್ವಜನಿಕರು ತೂಕ ಹಾಕೊಡ್ಬೇಕು ನೀನು. ಅದೆಲ್ಲಿದ್ಯಾ? ನಿಮ್ ಹುಡ್ಗ ಏನ್ ಹೇಳ್ತಾನೆ ನೋಡಪ್ಪ, ತಕ್ಕಡಿ ಪಕ್ಕಡಿ ತಕ್ಕಡಿ ಅಲ್ಲ, ಅವ್ನು ಹೇಳಿದ್ದು ತಕ್ಕಡಿ ಪಕ್ಕಡಿ ತರಲ್ಲ ಅಂದ್ರೆ ಏನ್ ಅರ್ಥ ಅದು?
ಅವ್ ಡೆಲಿವರಿ ಮ್ಯಾನ್ ಅಲ್ರಿ ಅವ.
ತಕ್ಕಡಿ ತರ ಅಲ್ಲ, ತಕ್ಕಡಿ
ನಮ್ಮ ಡೆಲಿವರಿ ಮ್ಯಾನ್ ಅಲ್ರಿ, ನನ್ ಕೇಳ್ರಿ ನೀವು. ಅದಕ್ಕೆ
ಸರ್ ಸರ್ ಸರ್, ಆ ಕಡೆ ಹೋಗ್ರಿ ಸರ್, ನಿಂತ್ಕೊಳ್ಳಿ.
ಅಲ್ಲ ಅಣ್ಣ, ನಿನ್ ಯೂನಿಫಾರ್ಮ್ ಮೇಲೆ ತಕ್ಕಡಿ ಅಲ್ಲ ಅಣ್ಣ.
ನನ್ ಕೇಳ್ರಿ ನೀವು.
ನಿಮ್ಮನ್ನೇ ಕೇಳ್ತಾ ಇರೋದು, ಈ ತಕ್ಕಡಿ ಅಲ್ಲ
ನೋಡ್ರಿ, 840 ರೂಪಾಯಿ 50 ರೂಪಾಯಿ 50 ಪೈಸಾ ರೇಟ್ ಐತಿ.
ಹ್ಮ್
ನಮ್ಗೇನು ಹೇಳ್ತಾರೆ ಅವರು 900 ರೂಪಾಯಿ ತೊಗೊಂತಂದಿರ್ತಾರೆ.
ಹ್ಮ್
ಹೆಚ್ಚಿನ ಮಾಹಿತಿಗಾಗಿ ಆಫೀಸಿಗೆ ಹೋಗ್ಬೇಕಂತ ನೋಡ್ರಿ, ಹೋಗ್ರಿ.
ನಾವು ಹೋಗ್ತೀರಿ. ಈಗ ನಿಮ್ ಯೂನಿಫಾರ್ಮ್ ಆಗ್ಲಿ ತಕ್ಕಡಿ ಅಲ್ಲಣ್ಣ.
ತಕಡಿ ಕರೆಕ್ಟಾಗಿ ಕಂಪ್ನಿ ಲೋಡ್ ಆಗಿ ಕಳಿಸಿರ್ತೈತ್ರಿ.
ಹ್ಮ್ ಹ್ಮ್ ಹ್ಮ್
ಕರೆಕ್ಟಾಗಿ ತೋರಿ, ತೂಕ ಒಂದು ಗ್ರಾಮ ಹೆಚ್ಚು ಕಮ್ಮಿ ಇರಂಗಿಲ್ಲ.
ಅಣ್ಣ, ನಾನ್ ಕೇಳ್ತಾ ಇರೋದು ಕಾನೂನು ಮಾತ್ರ ನೀನ್ ಕೇಳ್ತಾ ಇರೋದು.
ನಮ್ದೇನು ರೂಲ್ಸ್ ಹೇಳ್ರಿ?
ಹ್ಮ್ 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 ತಕ್ಕಡಿ ಎತ್ಕೊಂಡ್ ಬರೋದಿಲ್ಲ, ತಕ್ಕಡಿ ಇಲ್ಲ
ಸೀಲರ್ ಇದು ಚೆಕ್ ಮಾಡೋದು, ಸಿಲಿಂಡರ್ ಕೊಟ್ಟು ಹೋಗೋದು. ತಕಡಿ ಇಲ್ರಿ. ತಕಡಿ ಅಂದ್ರೆ ಚಾರ್ಜ್ ಇರ್ತಾವ್ರಿ, ಕರೆಕ್ಟ್ ಇರ್ತಾವ್ರಿ ಸಿಲಿಂಡರ್.
ಅಣ್ಣ.
ಹಾಂ,
ನಾನ್ ಕೇಳ್ತಾ ಇರೋದು ಕಾನೂನು ಏನ್ ಹೇಳುತ್ತಾ ಇದೆ, ನೀನ್ ಯೂನಿಫಾರ್ಮ್ ತಕ್ಕಡಿ ಕೇಳ್ತಾ ಇದ್ದೀನಿ ಅಷ್ಟೇ.
ವಿಚಾರ ಮಾಡೋದು.
ನೀನ್ ತಕ್ಕಡಿ ತರಲ್ಲ, ತಂದು ಕೊಡ್ತೀಯ, ಅಲ್ಲಿ ಮಾತ್ರ ಚೆಕ್ ಮಾಡ್ಬಿಟ್ಟು ಹೋಗ್ತೀಯ ಅಷ್ಟೇ ಅಲ್ವಾ?
ಹೌದು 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 ಹೌದು.
60 ರೂಪಾಯಿ ಎಕ್ಸ್ಟ್ರಾ ತಗೊಂತೀಯ ಅಲ್ವಾ?
ಹಾಂ,
ನೋಡಿ ವೀಕ್ಷಕರೇ, ಈ ಯಾವ ಗ್ಯಾಸ್ ಯಾವ್ದಪ್ಪ ನಿಮ್ದು ಗ್ಯಾಸು ಏಜೆನ್ಸಿ ಹೆಸರು?
ಮೇಲಕ್ ಬಾ, ಮೇಲಕ್ ಬಾ.
HP ಅಲ್ಲಿ ಹೆಸರು ಇರುತ್ತೆ.
ಮೇಲಕ್ಕೆ ಬಾ, ಮೇಲಕ್ಕೆ ಬಾ.
ಏನು
ಕಾಲೇ
ಏಜೆನ್ಸಿ ಹೆಸರು?
ಬಾ.
ಏನಪ್ಪ ಏಜೆನ್ಸಿ ಹೆಸರು? ಮಗಾವಿ ಗ್ಯಾಸ್. ಎಲ್ಲ ಶಿಗ್ಗಾವಿನಾ? ಮಗಾವಿ ಗ್ಯಾಸ್ ಶಿಗ್ಗಾವಿನಿಂದ ಬರ್ತದೆ. ನಾನು ತಕ್ಕಡಿ ತರೋದಿಲ್ಲ ಅಂತ ಅವರೇ ಖುದ್ದಾಗಿ ಹೇಳಿದ್ದಾರೆ. ನಾನು ಯೂನಿಫಾರ್ಮ್ ಹಾಕೋದಿಲ್ಲ, ತಕ್ಕಡಿಯಲ್ಲಿ ತೂಕ ಕರೆಕ್ಟ್ ಆಗಿರುತ್ತೆ.
ನಾವು ಹಾಗಂತ ಅಂದಿಲ್ರಿ, ಯೂನಿಫಾರ್ಮ್ ಹಾಕ್ತೇವಿ ಅದನ್ನ ಮಾಡ್ತೇವೆ ಅಂತಂದು.
ಹ್ಮ್
ತೊದಿರ್ತಾವ್ರಿ, ಹಸಿ ಆಗಿರ್ತಾವು, ಬಿಟ್ಟು ಬಂದಿರ್ತೇವಿ ಅಷ್ಟೇ.
ಹ್ಮ್ ಹ್ಮ್ ಅವ್ರಿಗೆ ತೋರ್ಸೋಣ. ಹಸಿ ಆಗಿರ್ತವೆ ಹಣ, ಈಗ ಹಸಿ ಆಗಿರ್ತದೆ, ಇನ್ನೊಂದಾಗಿರ್ತದೆ ಅಂದ್ರೆ ಡೆಲಿವರಿ ಕೊಡಂಗಿಲ್ಲ.
ಯೂನಿಫಾರ್ಮ್ ಹಾಕಲ್ಲ ಅಂತ ಅನ್ನಂಗಿಲ್ರಿ.
ನೀನು ಯೂನಿಫಾರ್ಮ್ ಅಲ್ಲಿ ಬರ್ಬೇಕಾಗತ್ತೆ, ಯೂನಿಫಾರ್ಮ್ ಅಲ್ಲಿ ಡೆಲಿವರಿ ಕೊಡ್ಬೇಕಾಗತ್ತೆ.
ನೀವು ಕಸ್ಟಮರ್, ನೀವು ನಾನು ನೋಡಿ ತಗೊಂತಿರಲ್ಲ ನನ್ನ ಸಿಲಿಂಡರ್, ನೀವು ನಮ್ಮ ಕಸ್ಟಮರ್ ಅವ್ರು ತಗೊಂತಿರ್ತಾರ.
ಕಾನೂನಿಗೆ ನಿಮ್ಮ ಗ್ಯಾಸ್ ಅಲ್ಲಿ ನಿಮ್ಗೆ ಅಣ್ಣ ಯಾರನ್ನ ತಗೊಂಡ್ಲೆ ನಿನಗೆ ಕಾನೂನು ಬೆಲೆ ಕೊಡ್ತಾ ಇದ್ದೀನಿ. ನೀನ್ ಅವಾಗಿಂದ ಮಾತಾಡ್ತಾ ಇವಾಗ ತಕ್ಕಡೆ ತರಲ್ಲ ಅಂತ ನೀನೇ ಹೇಳ್ತಾ ತಕ್ಕಡೆ ತರಲ್ಲ, ತಕ್ಕಡೆ ಪಕಡೆ.
ಹೌದ್ರಿ, ಕಾನೂನು ಬೆಲೆ ಕೊಡ್ತೇನೆ ಇಲ್ಲ ಅಂತ ಅನ್ನಂಗಿಲ್ಲ. ತಕ್ರಿ ತರಲ್ಲ ಅಂತ ಅಂದಿಲ್ರಿ ನಾವು, ತಕ್ರಿ ತರಲ್ಲ ಅಂತ ಅಂದಿಲ್ಲ ನಾವು, ತರ್ತಾವಲ್ರಿ.
ಇವಾಗ ಆಗಿದೆ, ಅಲ್ಲಿ ವಿಡಿಯೋ ಆಗಿದೆ.
ಹಾಂ,
ತಕ್ಕಡಿ ನೀನ್ ತರಲ್ಲ ಅಂದ್ರೆ ಆ ಹುಡುಗ ಇದು ಏನ್ ಹೇಳ್ದೆ, ತಕ್ಕಡಿ ಪಕಡಿ ಇಲ್ಲ ಅಂತ ಬಿಡಿ, ಆ ಹುಡುಗನ ಮಾತು ಬಿಡಿ.
ಅವನ್ ಬಿಡ್ರಿ, ಅವ ಇದ್ದಲ್ಲ ಒಂದು
ಇವಾಗ ನಿನ್ನೆ ಕೇಳ್ತಾ ಇದ್ದೀನಿ, ತಕ್ಕಡಿ ನಾನು ತಂದಿಲ್ಲ, ನನ್ ತೂಕ ಕರೆಕ್ಟ್ ಆಗಿರುತ್ತೆ ಅಂತ.
ಅಂಗಿ ನೋಡು, ಅಂಗಿ ನೋಡು, ಓಡ್ ತೋರ್ಸ್ಕೊಂಡು.
ತೂಕ ಕರೆಕ್ಟ್ ಆಗಿರುತ್ತೋ ಇಲ್ವೋ ನನಗೆ ಅವ್ರಿಗೆ ಹೇಳ್ಬಿಡ್ರಿ, ನನಗೆ ಕರೆಕ್ಟ್ ಆಗಿಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ನಿಮ್ ಕೆಲಸ ಏನು, ಯೂನಿಫಾರ್ಮ್ ಅಲ್ಲಿ ಬರ್ಬೇಕು, ನೀನ್ ಹೇಳ್ದಂಗೆ ಕ್ಯಾಪ್ ಓಪನ್ ಮಾಡ್ಬೇಕು, ತೆಗಿಬೇಕು, ನೀರ್ ಹಾಕ್ಬೇಕು, ಲೀಕ್ ಆಗ್ತಾ ಇದೆ ಇಲ್ಲ ಅಂತ ತೋರ್ಸ್ಬೇಕಾಗ್ತದೆ, ತಿರ್ಗಾ ಕ್ಯಾಪ್ ಹಾಕ್ಬೇಕಾಗ್ತದೆ. ಅವ್ರ ಸಿಲಿಂಡರ್ ಖಾಲಿ ಆಗಿದ್ರೆ ತುಂಬಿಕೊಡು, ಅಲ್ಲಿ ಎತ್ಕೊಂಡೋಗಿ ಇಟ್ಬಿಟ್ಟು ಹಾಕೊಡ್ಬೇಕಾಗುತ್ತೆ. ಇದೆಲ್ಲ ನಿನ್ ಕೆಲಸ ಇದೆ. ನಿನಗೆ ಅದೆಲ್ಲ ಸೇರಿಸಿ 840 ರೂಪಾಯಿ 40 ರೂಪಾಯಿ 50 ಪೈಸಕ್ಕೆ ನಿಮ್ಗೆ ರೇಟು.
ಸಾಗಾಣಿಕಾ ವೆಚ್ಚ ಅಂತ ಇರ್ತೈತ್ರಿ ಸರ, ಸಾಗಾಣಿಕೆ ವೆಚ್ಚ ಅಂತ ಇರ್ತೈತಿ. ನಮ್ಮ ಆಫೀಸ್ ಒಳಗೆ ಹೋಗ್ರಿ, ತೋಕಾರ ಇರ್ತಾರ, ಅವ್ರು ಏನು ಹೇಳ್ತಾರ ನಾವು ಅದನ್ನ ಮಾಡ್ತಿರ್ತೇವ್ರಿ.
ಅದನ್ನೇ ಕೇಳ್ತಾ ಇದ್ದೀನಿ ನಾನು.
ಅಲ್ಲಿ ನಮ್ಮ ಆಫೀಸ್ ಹೋಗ್ರಿ.
ನಿಮ್ಮ ಇರಿ, ನಿಮ್ಮ ಸಾಗಾಣಿಕಾ ವೆಚ್ಚದಲ್ಲಿ 840 ರೂಪಾಯಿ 50 ಪೈಸಕ್ಕೆ ನಿಮ್ಗೆಲ್ಲ ಸೇರ್ ಬರೋದು ಅಣ್ಣ.
ಇಲ್ರಿ, ಇಲ್ಲ ಇಲ್ಲ ಇಲ್ಲ.
ಇದು ನಿನಗೊಂದು ಕಾನೂನು, ಇನ್ನೊಂದು ಕಾನೂನು. ಈ ಗ್ಯಾಸ್ದು ಇದು ಫಸ್ಟ್ ಟೈಮ್ ಅಲ್ಲ ನಾನು ಮಾತಾಡ್ತಾ ಇರೋದು. ಎರಡು ಗ್ಯಾಸ್ ಏಜೆನ್ಸಿಗೆ ನಾನು ನೋಟಿಸ್ ಕೊಡಿಸಿ ಕ್ಯಾನ್ಸಲ್ ಮಾಡ್ಸಿದ್ದೇನೆ. ಇದೇ ಒಂದು HP, ಒಂದು ಭಾರತ್, ಒಂದು ಇಂಡಿಯನ್ ಗ್ಯಾಸ್. ಬೇಕಾದ್ರೆ ನೋಡ್ಕೊಳ್ಳಿ, ಕೇಳ್ಕೊಳ್ಳಿ. ಬೆಂಗಳೂರಲ್ಲಿ ಮೂರ್ ಗ್ಯಾಸ್ಗೆ ಇದೇ ತರ ಹಗಲ್ ದರೋಡೆ ಮಾಡ್ತಾ ಇದ್ದಕ್ಕೆ ನೀವು 50-50 ರೂಪಾಯಿ ವಸೂಲು ಮಾಡ್ತಾ ಇದ್ದ. ನೀನೇನೋ ಪರವಾಗಿಲ್ಲ, 40 ರೂಪಾಯಿ ವಸೂಲು ಮಾಡ್ತಾ ಇದ್ದ, ಅವ್ನು 50-50 ರೂಪಾಯಿ ವಸೂಲು ಮಾಡ್ತಾ ಇದ್ದ. ಎರಡು FIR ಹಾಕ್ಸಿದ್ದೀನಿ ಗ್ಯಾಸ್ ಏಜೆನ್ಸಿ ಮೇಲೆ. ನನಗೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇದೆ, ಅರ್ಥ ಆಯ್ತಾ? ನಾನು ಇಷ್ಟು ಗಟ್ಟಿಯಾಗಿ ಹೇಳ್ಬೇಕು, ನೀನು ಯೂನಿಫಾರ್ಮ್ ಕೇಳಬೇಕು ಅಂದ್ರೆ ನಾನೀಗ ನಾನು ಹಠ ಹಿಡಿದು ನಾನು ಮಾಡ್ಲೇಬೇಕು ಅಂತ ಕೂತ್ಕೊಂಡ್ರೆ ನಿಮ್ ಗ್ಯಾಸ್ ಏಜೆನ್ಸಿಗೆ ನೋಟಿಸ್ ಕೊಡ್ಸೋದು ಸುಲಭ, ಅರ್ಥ ಆಯ್ತಾ?
ಆಯ್ತು ಸರ್, ಒಂದೇ ಸೆಕೆಂಡ್ ತೋರಿ.
ನಾನು ಇಲ್ಲಿ ಕೇಳಿಲ್ಲ, ನೀನ್ ಜವಾಬ್ದಾರವಾಗಿ ನೀನೊಬ್ಬ ಡೆಲಿವರಿ ಬಾಯ್ ಆಗಿ ಒಬ್ಬ 16 ವರ್ಷದ ಹುಡುಗಿ ಕರ್ಕೊಂಡ್ ಬರೋದು ತಪ್ಪಾಗ್ತದೆ. ಯೂನಿಫಾರ್ಮ್ ಇಲ್ದಿದ್ರೆ ಇರೋಣ, ಯೂನಿಫಾರ್ಮ್ ಇಲ್ದಿದ್ ತಪ್ಪಾಗ್ತದೆ, ತಕ್ಕಡಿ ಇಲ್ದಿದ್ ತಪ್ಪಾಗ್ತದೆ.
ಈ ಊರವಲ್ರಿ ಸರ್ ಅವ.
ತಕ್ಕಡಿ ಅಂದ್ರೆ ಈ ಕಡೆ ಇವ್ರ ಭಾಷೆಗೆ ಅರ್ಥ ಆಗ್ಲಿ ಅಂತ ನಿಮ್ ಭಾಷೆಗೆ ಇದನ್ನ ಸ್ಕೇಲ್ ಅಂತಾರೆ. ಸ್ಕೇಲ್ ಎತ್ಕೊಂಡ್ಬಂದು ತೂಕ ಎಷ್ಟಿದೆ, ಸಿಲಿಂಡರ್ ನೋಡಿ ಇಲ್ಲಿ ಬರ್ದಿರ್ತಾರೆ, ಏನೇ ಆಗ್ಲಿ ಸಿಲಿಂಡರ್ ಎಷ್ಟು ಕೆಜಿ ಇದೆ ಇದಿದೆ ಅಂತ ಅದನ್ನ ತೋರ್ಸ್ಕೊಡ್ಬೇಕಾಗಿರೋ ನಿಮ್ಮ ಆದ್ಯ ಕರ್ತವ್ಯ. ಅವ್ರು ಕೇಳಲ್ಲ. ಅಲ್ಲಿ ಮುದ್ದು ಜನಗಳು, ಹಳ್ಳಿಯವರು ಮುದ್ದು ಜನ ಅಂತ ಬಿಟ್ಬಿಡ್ತೀರಾ?
ನಾವಾದ್ರ ಅವ್ರಿಗೆ ಮೋಸ ಮಾಡಲ್ಲಲ್ರಿ,
ಅಲ್ಲಿ ಮೋಸ ನೀನ್ ಮಾಡ್ತೀಯ ಬಿಡ್ತೀಯ, ನಮ್ಗೆ ತೋರ್ಸ್ಬೇಕಾಗಿರೋದು ನಿಮ್ ಕರ್ತ.
ನಾವು ಮೋಸ ಮಾಡಲ್ಲ ಅವ್ರಿಗೆ ಆದ್ರೆ.
ಅಣ್ಣ, ನಾನು ನಿಮ್ಗೆ ಕೇಳ್ತಾ ಇರೋದಣ್ಣ, ನಿಮ್ಮ ಕೆಲಸ ಬಿಟ್ಟು ಏನು ಮಾಡಬೇಡಿ ನೀವು. ನಿಮ್ಮ ಕೆಲಸ ಡೆಲಿವರಿಗೆ ಎಕ್ಸ್ಟ್ರಾ ನೀವು ಕೊಡ್ಲೇಬೇಕು, ಎಲ್ರಿಗೂ ಕೊಡ್ಬೇಕು. 840 50 ಪೈಸದಲ್ಲಿ ಏನಿದೆಯೋ ಅದ್ರಲ್ಲಿ ಇನ್ಕ್ಲೂಡ್ ಇದೆ. ಬೇಕಾದ್ರೆ ನಾನು ಇಲ್ಲೇ ನೆಟ್ ಓಪನ್ ಮಾಡಿ ತೋರಿಸ್ತೀನಿ ನಿಮ್ಗೆ ಎಷ್ಟು ಲಾಭ ಇದೆ ಅಂತ. ಅವ್ರ ಸಮೇತ ತೋರಿಸ್ತೀನಿ, ನನ್ಗೆ ಗೊತ್ತಿದೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ. ಇದೇ ಲೈವಲ್ಲಿ ಹೇಳ್ತಾ ಇದ್ದೀನಿ. ಈಗ ಸಾರ್ವಜನಿಕರು ಲಕ್ಷಾಂತರ ಜನ ನೋಡ್ತಾ ಇದಾರೆ. 3 ಏಜೆನ್ಸಿಗಳಿಗೆ ಏನ್ ಕಾಟ ಕೊಡಿ ಏನಾಗಿದೆ ಅನ್ನೋದು ಬೆಂಗಳೂರಲ್ಲಿ ನೋಡಿ, ಅರ್ಥ ಆಯ್ತಾ? ನಿಮ್ದೇನ್ ಸ್ಪೆಷಲ್ ಅಲ್ಲ. ಯಾರು ನಿಮ್ ಸಾಹುಕಾರರು ತಗೊಂಡೋಗಿ ನಮ್ಗೆ ಅವ್ರಿಗೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಹೇಳಲ್ವಾ? ಮುದ್ದು ಜನರ ಹತ್ರ ಬಂದು 40 ರೂಪಾಯಿ ಅವ್ರಿಗೆ 1 ಕೆಜಿ ಅಕ್ಕಿ ಬರುತ್ತೆ, 3 ದಿನ ತಿಂತಾರೆ ಅಕ್ಕಿ ಕೆಜಿ. ಅರ್ಥ ಆಯ್ತಾ? ಹಗಲ್ದೋರಾಟ ಮಾಡಬೇಡಿ ದಯವಿಟ್ಟು. ನೋಡಿ ವೀಕ್ಷಕರೇ, ಈ ಊರು ಯಾವ ಊರಮ್ಮ ಇದು?
ಶಾಬಳ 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 ರೀ, ಶಾಬಳ ಶಾಬಳ ಶಾಬಳ
ಶಹಾಪುರ, ನಮ್ ಶಹಬಾಳ ಊರಲ್ಲಿ ಬಂದಿದ್ದೀರಿ. ಶಹಬಾಳದಲ್ಲಿ ಬಂದು ಈ ಗ್ಯಾಸ್ ಏಜೆನ್ಸಿ HP gas ಏನಿದೆಯೋ ಪುಣ್ಯಾತ್ಮ 41 ರೂಪಾಯಿ ಹಗಲ್ ದರೋಡೆ ಮಾಡ್ತಾ ಇದೆ ಒಬ್ಬೊಬ್ಬರ ಹತ್ರ. ಪಾಪ ಮುದ್ದು ಇವ್ರು ನೋಡ್ರಿ, 1 ಕೆಜಿ ಅಕ್ಕಿ ಬರಲ್ಲಮ್ಮ ನಿಮ್ಗೆ 41 ರೂಪಾಯಿಗೆ.
ಬರ್ತೈತಿ ರೀ.
ಎಷ್ಟಮ್ಮ ನಿಮ್ಗೆ ಯಾರಿಗೂ ತೊಂದರೆ ಆಗಲ್ಲ ಅಲ್ಲಮ್ಮ.
ನಮ್ಗೇನ್ ಗೊತ್ತಿಲ್ರಿ, ಕೇಳ್ತಾರ್ರಿ, ಅಷ್ಟ್ ಕೊಟ್ಬಿಡ್ತೀವಿ.
ನೀವು ಸ್ಲಿಪ್ ಅನ್ನೋದು ಕೊಡ್ಲೇಬೇಕು, ಅವರು ಸ್ಲಿಪ್ ಇಲ್ದಿದ್ದು ಕೊಡ್ಬಾರ್ದು ನೀವು. ಅರ್ಥ ಆಯ್ತಾ? ಮೊಬೈಲಲ್ಲೇ ನೀವು ಬುಕ್ ಮಾಡು, ನೀವು ಕೇಳ್ಬೇಕಮ್ಮ.
ಸ್ಲೀಪ ಕೊಡೋದಲ್ಲ ಅಲ್ರಿ ಅವರು.
ನೀವು ನಾವು ಬಾಯಿಗೆ ಬಿಟ್ಟು ಕೇಳದೆ ಯಾವುದೂ ಇಲ್ಲ. ನಮ್ಮ ಸಮಾಜನ ಅಷ್ಟು ಹಾಳು ಮಾಡಿದ್ದಾರೆ ರಾಜಕೀಯ ವ್ಯಕ್ತಿಗಳು, ಅರ್ಥ ಆಯ್ತಾ? ಹಾಗಾಗಿ ಅದಕ್ಕೆ ನಾವು ಪಕ್ಷ ಚೇಂಜ್ ಮಾಡಿ ಬನ್ನಿ, ನಾವು ಚೇಂಜಸ್ ಮಾಡ್ತೀವಿ ಅಂತ ನಾವು ಕೇಳ್ತಾ ಇರೋದು. ಇದು ಹಗಲ್ದವ್ರ ಲೆಕ್ಕಕ್ಕಮ್ಮ, ನಿಮ್ಮೂರಲ್ಲಿ ಒಂದ್ 100 ಮನೆ ಇದೆಯಮ್ಮ? ಇದೇನಪ್ಪ 100 ಮನೆ, 100 ಮನೆ ಇಟ್ಕೊಂಡ 100 ಮನೆಗೆ 100 ಸಿಲಿಂಡರ್ಗಳು 40 ರೂಪಾಯಿ ಇದ್ರೆ ಎಷ್ಟೈತಮ್ಮ? 4,000 ರೂಪಾಯಿ ಹೊಡೆದಮ್ಮ. ಹಗಲ್ದವ್ರ 4,000 ಹೊಡೆದ. ಅದಕ್ಕೆ ಹೇಳೋದು, ದಯವಿಟ್ಟು ಮುಗ್ಧರಾಗ್ಬೇಡ್ರಿ.
ಎಲ್ಲಿ 900 ತೊಗೊಂತಾರ, 900 ತೊಗೊಂತಾರ, ಎಲ್ಲಿ ತೊಗೊಂತಾರ, 800 ಎಲ್ಲಿ ತೊಗೊಂತಾರ?
ಕಳ್ಳರನ್ನೆಲ್ಲ ಇವ್ರು ಮಾತಾಡ್ಸಕ್ ಹೋದ್ರೆ ನಿಮ್ ಕೈಲಿ ಆಗಲ್ಲ. ಯಾಕಂದ್ರೆ ಇವ್ನು ಯಾವನು ರಾಜಕಾರಣಿ ಚೇಳ ಆಗಿರ್ತಾನೆ, ರಾಜಕಾರಣಿ ಫೋನ್ ಹಾಕ್ತಾನೆ. ಈಗ ನಮ್ಮನ್ನ ಮಾತಾಡ್ಸಕ್ ಆಗಲ್ಲ ರಾಜಕಾರಣಿ. ಅದಕ್ಕಾಗಿ ದಯವಿಟ್ಟು ಎಚ್ಚೆತ್ಕೊಳ್ಳಿ. ಈಗ 6 ಗಂಟೆಗೆ ಇಲ್ಲಿ ದೇವಸ್ಥಾನ ಹತ್ರ ಇದು ಇದೆ. ದಯವಿಟ್ಟು ಇಂಥ ಕಳ್ಳರನ್ನ ಅಗಲ್ದೋರಡಿಗಳನ್ನ ಅನ್ಬೋದು ಇವ್ರನ್ನೆಲ್ಲ. ಗ್ಯಾಸ್ ಏಜೆನ್ಸಿ ಯಾವ್ದು HP gas ಇದೆಯಲ್ಲ, ನೀವ್ ಎಚ್ಚೆತ್ಕೊಳ್ಳಿ, ಒಬ್ರಿಗೊಬ್ರು ಮಾತಾಡ್ಕೊಳ್ಳಿ.
ಕೇಳ್ರಿ ನೀವು.
KRS ಪಕ್ಷ ಇದೆ, ನಾವು ಹೋಗೋಣ, ಇಂಥ ಅಕ್ರಮಗಳನ್ನ ತಡೆಯೋದಕ್ಕೆ ಅವ್ರು ಇದ್ದಾರೆ, ದಯವಿಟ್ಟು ಅಂತ ಹೇಳ್ಬೇಕು ನೀವೆಲ್ಲ. ನೋಡಿ, ಈಗ ನನ್ನ ಕಣ್ಣು ಮುಂದ್ಗಡೆ 41 ರೂಪಾಯಿ ಹೊಡೆಯಕ್ ಬಂದ್ರು.
ಅಂದ್ರೆ ಅವ್ರು ಕೇಳ್ತಾರ, ಅವ್ರು ಕೇಳ್ತಾರ.
ಹಂಗಾಗಿ ನೀವಿಟ್ಟು ನೀವೆಲ್ಲ ಎಚ್ಚೆತ್ಕೊಂಡು ಒಬ್ರಿಗೊಬ್ರು ಹೇಳ್ಕೊಳ್ರಿ. ನಾನು ಇಲ್ಲಿ ನೋಡಿ ಕಾರಂಗ್ ಹೋದ್ಮೇಲೆ ನಾನು ಓಡ್ ಬಂದೆ ಇಲ್ಲಿಗೆ. ಹಾಗಾಗಿ ನೀವು ಹಗಲ್ದೋರಡೆ ಆಗಿರೋದು ದಯವಿಟ್ಟು ನಾನು ಅವ್ರಿಗೆ ಹೇಳ್ತೀನಿ, ನೀವು ಒಂದು ಕಂಪ್ಲೇಂಟ್ ಕೊಡಿ. 41 ರೂಪಾಯಿ ತಗೊಂಡಿರೋದು ಅಕ್ರಮ.
ಇವತ್ತು ಸಂಜೆ ಮುಂದೆ ಬರ್ತಾರಲ್ರಿ ಅವ್ರು, ಹೇಳ್ರಿ ನೀವು.
ಇನ್ನು ಮೇಲೆ ಬಂದಾಗ ಆ ರೆಸಿಪ್ಟ್ ಏನಿದೆ ಆ ರೆಸಿಪ್ಟ್ ನೀವು ಕೊಡೋರ್ಗು ಬಿಡಬೇಡಿ. ಇಷ್ಟು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಸಿಲಿಂಡರ್ ಇದು ಮುಕ್ತವಾಗಿ ನಿಮ್ಮ ಹತ್ರ ನಿಮ್ಗೆ ಗೊತ್ತಿಲ್ಲ, ಹಳ್ಳಿ ಜನಗಳಂತ ಕಿತ್ಕೊಂಡ್ ತಿನ್ನೋದು ಸಮಂಜಸ ಅಲ್ಲ.
ಹಾಂ.
ಇಷ್ಟು ಹೇಳ್ತಾ ನೋಡಿ ವೀಕ್ಷಕರೇ, ಇದು ಈ ಊರಲ್ಲಿ ಈ ತರ ಹಾಕ್ತಾ ಇತ್ತು HP gas. ನಮ್ಮ ಯಾವ್ದದು ಶಹಬಾಳದಿಂದ ಹಳ್ಳಿಯಲ್ಲಿ ಈ ತರ ಯಾಮಾರಿಸ್ತಾ ಇದ್ದ. ಅದಕ್ಕೆ ಬಂದು ನಾನು ಲೈವ್ ಮಾಡಿದ್ದೀನಿ. ದಯವಿಟ್ಟು ಇದನ್ನ ಸರಿ ಮಾಡ್ಕೊಬೇಕು. ಆ ಏಜೆನ್ಸಿಗೆ ನಾನು ಏಜೆನ್ಸಿ ಹತ್ರ ಬರ್ತೀನಿ, ದಯವಿಟ್ಟು ಇದನ್ನ ತಿದ್ಕೊಬೇಕಾಗ್ತದೆ. 41 ರೂಪಾಯಿ ಹಗಲ್ದೋರಡೆ ಮಾಡೋದು ಅಷ್ಟು ಈಸಿ ಅಲ್ಲ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಬನ್ನಿ ಹೋಗೋಣ, ಕಟ್ ಮಾಡಿ. ನಮಸ್ಕಾರ.